Darshan ಅವ್ರದ್ದು ಒಂದು ಇನ್ಸಿಡೆಂಟ್ ಆಗುತ್ತೆ, ಫಸ್ಟ್ ರಿಯಾಕ್ಷನ್ ನಿಮ್ದು ಏನಿತ್ತು ಅಂತ?
ಅವ್ರ ಬಗ್ಗೆ ನಾನು ಏನು ಹೇಳಿದ್ರು ತಪ್ಪಾಗುತ್ತೆ. ನನಗೆ ಅವರು ಇಂಡಸ್ಟ್ರಿಗೆ ಜನ್ಮ ಕೊಟ್ಟಂಥ ವ್ಯಕ್ತಿ.
ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ಕಾಮೆಂಟ್ಸ್ ಬಗ್ಗೆ ನೀವು ಯಾವ ರೀತಿ ತಗೋತೀರಾ ಅಂತ?
ಅಂತೆ ಕಂತೆಗೆ ನಾವು ಯಾಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಬೇಕು ಅಂತ. ಅಕಸ್ಮಾತ್ ಅಂತೆ ಕಂತೆಗಳಿಗೆ ನಾನೇನಾದರೂ ನಿಜವಾಗ್ಲೂ ನಿಜ ಹೌದು ಅಂತ ಏನಾದರೂ ಇದ್ದರೆ, ನಾನು ಇಷ್ಟು ಬೋಲ್ಡಾಗಿ, ಇಷ್ಟು ಕಾನ್ಫಿಡೆಂಟಾಗಿ ನಾನು ಮೈಕ್ ಮುಂದೆ ನಿಮ್ಗಳ ಮುಂದೆ ನಾನು ಮಾತಾಡ್ತಿರ್ಲಿಲ್ಲ. ಸೊ ಇವರಿಬ್ಬರ ಕಾಂಬಿನೇಷನ್ it was brilliant. ತುಂಬ ಚೆನ್ನಾಗಿ ಜೆಲ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಹಾಡುಗಳು. ಆ್ಯಂಡ್ ಈ ಸಿನಿಮಾದಲ್ಲಿ ನನ್ನ ಫೇವ್ರೆಟ್ ಸಾಂಗ್ ನನಗೆ ನಡಿ ನಡಿ ಎಂದು ಹೀಗೆ ಆ ಹಾಡು ತುಂಬಾ ಇಷ್ಟ. ಆ ಒಂದು ಕೋಆರ್ಡಿನೇಷನ್ ಜೊತೆ ಆ ಕೆಮಿಸ್ಟ್ರಿ ಇದ್ರೇ ಚಂದ ನಾವು ಸ್ಕ್ರೀನ್ ಮೇಲೆ ನೋಡೋದಕ್ಕೆ. So it was definitely there and ಖುಷಿಯಾಗಿ ಅವರು ಸಂಜು ಆಗೇ ಇದ್ರು, ನಾನು ಗೀತಾ ಆಗೇ ಇದ್ದೆ.
ಆತ್ಮೀಯ Guarantee News ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ನಮ್ಮ ಸ್ಯಾಂಡಲ್ವುಡ್ಗೆ ಬರೋಬ್ಬರಿ ತೊಂಬತ್ತು ವರ್ಷಗಳ ಇತಿಹಾಸ ಇದೆ. ನಾವೆಲ್ಲ ನೋಡಿಲ್ಲ, ಸಾಕಷ್ಟು ಜನ ಹಿರಿಯ ಅಭಿನೇತ್ರಿಗಳು ಕೊಡುಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟಕ್ಕಿದೆ. ನಮ್ಮ ಕಾಲಘಟ್ಟದಲ್ಲೂ ಕೂಡ ನಾವು ಲೀಲಾವತಿ ಅವರನ್ನು ನೋಡಿದ್ವಿ, ಜಯಂತಿ ಅವರನ್ನು ನೋಡಿದ್ವಿ, ಭಾರತಿ ವಿಷ್ಣುವರ್ಧನ್ ಅವರನ್ನು ನೋಡಿದ್ವಿ, ಸೊ ಸಾಕಷ್ಟು ಬಿ ಸರೋಜಾದೇವಿ ಅವರನ್ನು ನೋಡಿದ್ವಿ. ಆದರೆ ಅವರು ಪೀಕ್ ಇದ್ದಂತಹ ಟೈಮ್ಗಳಲ್ಲಿ ನಾವು ಅವ್ರನ್ನ ನೋಡೋಕ್ಕಾಗಲಿಲ್ಲ. ಆದರೆ ನಮ್ಮ ಕಾಲಘಟ್ಟದಲ್ಲಿ ನಾವು ಫಿಲ್ಮ್ ಜರ್ನಲಿಸ್ಟ್ಗಳಾಗಿದ್ದಾಗ ತುಂಬ ಪೀಕ್ ನೋಡಿದಂತಹ, ಒಂದು ದಶಕಗಳಕ್ಕೂ ಅಧಿಕ ಕಾಲ ಕನ್ನಡ ಚಿತ್ರರಂಗವನ್ನು ಆಳಿದಂತಹ ಅಭಿನೇತ್ರಿ ಅಂತಂದು ಅಕ್ಷರಶಃ ಕರಿಬೋದು. ಡಿಂಪಲ್ ಕ್ವೀನ್ rachita ram ಅವರು ಇದ್ದಾರೆ ಅಂತಂದರೆ ನಮಗೆ ಖುಷಿ. She is more than actress, ನನಗೆ ಆತ್ಮೀಯ ಫ್ರೆಂಡ್ ಕೂಡ ಹೌದು. ಸೊ ಹಾಗಾಗಿ ಅವರು ಬಹಳ ಸಿಗಲ್ಲ. ಈಗ ಸ ಇದೇ ಜನವರಿ ಹತ್ತನೇ ತಾರೀಕು Sanju weds Geetha two cinema release ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅವ್ರು ನಮಗೆ ಸಿಕ್ಕಿದ್ದಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಶೆಡ್ಯೂಲ್ನ ನಡುವೆ ಕೂಡ ಒಂದಷ್ಟು ಮಾತುಕತೆ ಮಾಡೋಣ. ಹಾಯ್ rachita ಅವರೇ, ಹೇಗಿದ್ದೀರಾ? So happy to see you after long long time.
Hi Lakshmi. Actually yes, after a while, long time ನಾವಿಬ್ಬರು ಮೀಟ್ ಆಗಿರೋದು. ಆ್ಯಂಡ್ ಆಫ್ಟರ್ ಅ ಲಾಂಗ್ ಟೈಮ್ ಈ ಥರ ಒನ್ ಟು ಒನ್ ಕಾನ್ವರ್ಸೇಷನಲ್ಲಿ ಕೂತ್ಕೊಂಡಿರೋದು.
ನಾನು ಇನ್ಫ್ಯಾಕ್ಟ್ ಪ್ರೆಸ್ ಮೀಟ್ಗಳಲ್ಲೂ ಕೇಳಿದ್ದುಂಟು, ಯಾಕೆ ನಿಮ್ಮ ಹೀರೋಯಿನ್ ಜಾಸ್ತಿ ಪ್ರೆಸ್ ಮೀಟ್ಗಳು ಬರ್ತಿಲ್ಲ ಅಂತಂದು. ಸೊ ಸಂಜು ವೆಡ್ಸ್ ಗೀತಾದಲ್ಲೇ ಕೇಳಿದ್ದೀನಿ. ಸೊ ನೀವು ಅಷ್ಟು ಬ್ಯುಸಿ ಇದ್ರಿ, ಒಂದು ಕಡೆ ಕಿರುತೆರೆ, ಮತ್ತೊಂದು ಕಡೆ ಪರಭಾಷಾ ಸಿನಿಮಾಗಳು, ಮತ್ತೊಂದು ಕಡೆ ಸಿನಿಮಾಗಳು, ಅವುಗಳ ಡಬ್ಬಿಂಗುಗಳು, ಅದಲ್ಲದೆ ಒಂದಷ್ಟು ಖಾಸಗಿ ಕಾರ್ಯಕ್ರಮಗಳು, ಎಲ್ಲ ಕಡೆ ಓಡಾಡಿಕೊಂಡು ಹೇಗೆ ನಿಭಾಯಿಸ್ತಿದ್ರಿ ಎಲ್ಲವನ್ನು ಅಂತ?
ಕೆಲಸ ಅಂತ ಬಂದ ತಕ್ಷಣ ಮಾಡಲೇಬೇಕಲ್ಲ. ನಾನು ಯಾವಾಗಲೂ ಅಂದ್ಕೊಳ್ಳೋದು ಒಂದೇ, ನಮ್ಮ ಒಂದು ಕೆಲಸದ ಪಯಣ ಯಾವಾಗ ನಿಲ್ಲತ್ತೆ ಅಂತ ಗೊತ್ತಾಗಲ್ಲ. ಸೊ ಅಲ್ಲಿವರೆಗೂ ಬರುವಂಥ ಒಳ್ಳೊಳ್ಳೆ ಆಪರ್ಚುನಿಟೀಸ್ನ ಗ್ರ್ಯಾಬ್ ಮಾಡಿಕೊಂಡು let me make use of it. ಕೆಲಸ ಮಾಡಿ ನಾವೆಲ್ಲ ಇರೋದು ಒಂದು ಇಂಡ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರೀಲಿ. ಸೊ ಒಳ್ಳೊಳ್ಳೆ ಪಾತ್ರಗಳು ಬಂದಾಗ why not? ಕಷ್ಟ ಆಗತ್ತೆ ಸ್ವಲ್ಪ, ಈ ಕಡೆ ಸ್ವಲ್ಪ ನಿದ್ದೆ ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. ಅದು ಬಿಟ್ಟರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಕಡಿಮೆ ಆಗತ್ತೆ. ಅದು ಮುಂದಕ್ಕೂ ಮಾಡ್ಕೋಬೋದು. ಬಟ್ ಈ ಒಂದು opportunity it is like a golden time ಅಂತ ಹೇಳ್ಬೋದು. ಈ ಥರ ಪುನಃ ನಂಗೆ ಸಿಗಲ್ಲ, ನಾನೇ ಕೇಳಿದ್ರೂ ಸಿಗಲ್ಲ. ಸೊ ಆ ಥರ ಒಂದು ಸಿಚುಯೇಷನ್ ಇದ್ದಾಗ ಭಗವಂತ ಒಂದು ಗಿಫ್ಟ್ ಅಂತ ಪ್ರತಿ ತಿಂಗಳು ಇಲ್ಲ ಪ್ರತಿ ವರ್ಷ ಒಂದು ಒಳ್ಳೆ ದೊಡ್ಡ ದೊಡ್ಡ ಗಿಫ್ಟ್ ಅಂತ ಕೊಟ್ಟಾಗ ಯಾಕೆ ರಿಸೀವ್ ಮಾಡಬಾರ್ದು? So I am happy with all my movies and ಈ ಒಂದು ಬ್ಯುಸಿ ಸ್ಕೆಡ್ಯೂಲ್ನ ನಾನು ತುಂಬ ಎಂಜಾಯ್ ಮಾಡ್ತಿದ್ದೀನಿ.
ಎಸ್ ವೀಕ್ಷಕರೇ, ಕೇಳಿಸ್ಕೊಳ್ಳಿ, ಕಾಯಕವೇ ಕೈಲಾಸ ಅಂತ ಹೇಳ್ತಿದ್ದಾರೆ. ಫಸ್ಟ್ ಕೆಲಸ, ಸೊ ಅದಕ್ಕೆ ಅವರು ಹೆಚ್ಚಿನ ಪ್ರಾಮಿನೆನ್ಸ್ ಕೊಡ್ತಿದ್ದಾರೆ, ಹಾಗಾಗಿ ಸಿಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಎಸ್, ಸಂಜು ವೆಡ್ಸ್ ಗೀತಾ ಅಂದಿದ ತಕ್ಷಣ ನಮಗೆ ಮ್ಯೂಸಿಕಲ್ಲಿ ಒಂದು ದೊಡ್ಡ ಎವರ್ಗ್ರೀನ್ ಸಿನಿಮಾ ನೆನಪಾಗುತ್ತೆ. ಅದರ ಸೀಕ್ವೆಲ್ ಅಂದಾಗ ನಿಮಗೆ ಎಷ್ಟು ಖುಷಿ ಕೊಡುತ್ತೆ ಅದರ ಭಾಗವಾಗಿರ್ತಕ್ಕಂಥದ್ದು? So the wait is over, finally it's coming to big screens.
Yes, ಹೌದು. ಜಾನ್ವರಿ ಟೆಂತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, Sanju weds Geetha two. So Sanju weds Geetha one ಪ್ರತಿಯೊಬ್ಬರು ಒಬ್ಬ ಕನ್ನಡಿಗ ಸಿನಿಮಾ ಪ್ರೇಮಿ ಯಾರೂ ಮಿಸ್ ಮಾಡದೆ ನೋಡಿರುವಂಥ ಸಿನಿಮಾ ಸಂಜು ವೆಡ್ಸ್ ಗೀತಾ ಒನ್. ನಾನು ಹೇಳೋ ಹಾಗೆ ಆ ಒಂದು ಸಿನಿಮಾ ಕಂಟಿನ್ಯೂಟಿ ಯಾವುದೇ ಥರ ಸಂಜು ವೆಡ್ಸ್ ಗೀತಾ ಟೂ ಅಲ್ಲಿಲ್ಲ. ಟೈಟಲ್ ಒಂದು ರಿಟೈನ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅದು ಬಿಟ್ಟು ಸಿನಿಮಾ ಪಾತ್ರಗಳ ಪ್ರತಿಯೊಂದು ಪಾತ್ರ ಆಗಿರ್ಬೋದು, ಇಲ್ಲ ನನ್ನ ಪಾತ್ರ ಆಗಿರ್ಬೋದು, ನನ್ನ ಪಾತ್ರ ಅದ್ಭುತವಾಗಿರುವಂಥ ಪಾತ್ರ. ಅದಕ್ಕೋಸ್ಕರ ನಾನು ಈ ಸಿನಿಮಾನ ಎಸ್ ಅಂತ ಹೇಳಿ ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡಿದ್ದು ಈ ಟೀಮ್ ಜೊತೆ. ಈ ಒಂದು ತಂಡ ಹೇಗೆ ಅಂದರೆ, ಸಂಜು ವೆಡ್ಸ್ ಗೀತಾ ಒನ್ನಲ್ಲಿ ಎಲ್ಲರೂ ಕೆಲಸ ಮಾಡಿರುವಂಥ ತಂಡ. ಸೊ ನಾನೇ ಅಂತ ನಾನು ಮತ್ತು ಲೈಕ್ ಪ್ರೊಡ್ಯೂಸರ್ ಸರ್ ಇಬ್ಬರು ಹೊಸಬ್ರು ಈ ಒಂದು ತಂಡಕ್ಕೆ. And we were very excited. I am sure ಅವರು ಕೂಡ ಎಕ್ಸೈಟ್ ಆಗಿದ್ದರು ಅಂತ ಅನ್ಸುತ್ತೆ ಸಂಜು ವೆಡ್ಸ್ ಗೀತಾ ಟೂ ಅಂತ ಬಂದಾಗ. ಅದ್ರ ಜೊತೆಗೆ ಸಿನಿಮಾ ತುಂಬ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿದಂಥ ಸಿನಿಮಾ ಅದು. ಈ ಸಿನಿಮಾ ಕೂಡ ಹೋಪ್ಫುಲಿ ಹೋಪ್ಫುಲಿ ಅನ್ನೋದಕ್ಕಿಂತ I am sure ಆಗುತ್ತೆ ಅಂತ. ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಅಲ್ಲಿ ನಾವು ಎಲ್ಲರೂ ಹೇಳ್ತಾರೆ ಎಲ್ಲಿ ಸಿನಿಮಾ ರಿಲೀಸ್ ಆಗೋದು ಗೊತ್ತೇ ಆಗ್ತಿಲ್ಲ ಅಂತ. ಸಿನಿಮಾ ರಿಲೀಸ್ ಆದಮೇಲೆ ಮೌತ್ ಪಬ್ಲಿಸಿಟಿ ಆಗತ್ತಲ್ಲ, we are waiting for it. ಅದ್ರ ಮೇಲೆ ತುಂಬ ನಂಬಿಕೆ ಇದೆ ನಮಗೆ, ಪ್ರತಿಯೊಬ್ಬರಿಗೂ ನಂಬಿಕೆ ಇದೆ. ಪ್ರಾಬಬ್ಲಿ ನಾನು ಯಾವ ಸಿನಿಮಾನೂ ಇಷ್ಟು ಮಾತಾಡಿಲ್ಲ. ಒಂದು ಒಂದು ಸಿನಿಮಾ ಅದಕ್ಕೆ ಬೇಕಾದಂಥ ಪದಗಳನ್ನ ನಾವು ಆ ಮನ್ಸಿಗೆ ಏನು ಬರುತ್ತೋ ಅದನ್ನು ನಾವು ಮಾತಾಡಿದ್ವಿ. ಬಟ್ ಈ ಸಿನಿಮಾ ಸಂಜು ವೆಡ್ಸ್ ಗೀತಾ ಟು ನನ್ನ ಪಾತ್ರ ಆಗಿರ್ಬೋದು, ಸಿನಿಮಾ ಕತೆ ಆಗಿರ್ಬೋದು, ಪ್ರತಿಯೊಂದು ಪಾತ್ರ, music and visuals, everything, literally everything. ನಾ ಹೇಳಿಲ್ವ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದಂಥವ್ರು ಅಷ್ಟು ಜನ ಕೂಡ ಅವರ ಹಾರ್ಟ್ ಇಲ್ಲ ಸೋಲ್ಫುಲಿ they have worked ಅಂತ ಅನ್ಸುತ್ತೆ ನನಗೆ ಸಿನಿಮಾ ನೋಡಿದ ಕೂಡಲೇ. So I feel so proud ಈ ಒಂದು ತಂಡದ ಜೊತೆ ಕೆಲಸ ಮಾಡಿದ್ದು, ಹಾಗೆ ಈ ಪಾತ್ರ ಮಾಡಿರೋದು, ಈ ಪಾತ್ರ ಗೀತಾ ಅನ್ನೋ ಪಾತ್ರ, ಸಂಜು ವೆಡ್ಸ್ ಗೀತಾದಲ್ಲಿ ಮಾಡಿರುವಂಥ ಪಾತ್ರ ನಂಗೆ ತುಂಬ ಇಷ್ಟ.
ಬಹುತೇಕ rachita ram ಅವರು ಎಲ್ಲ ಸ್ಟಾರ್ ಹೀರೋಗಳ ಜೊತೆ ಕೆಲಸ ಮಾಡಿದ್ದಾರೆ. ಅದು ಒಂದು ಸಿನಿಮಾ ಅಲ್ಲ, ಎರಡೆರಡು ಮೂರು ಮೂರು ರಿಪೀಟೆಡ್ಲಿ ಆಗಿದೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಅಂದರೆ ಮ್ಯೂಸಿಕ್ ಹಾಡುಗಳನ್ನ ಕೇಳಕ್ಕೆ ಹೊರಟಾಗ ಬಹುತೇಕ ಸೂಪರ್ ಹಿಟ್ ಸಾಂಗ್ಗಳಲ್ಲಿ ನಿಮ್ಮ ಸಾಂಗ್ಗಳು ತುಂಬ ಇದ್ದಾವೆ. ಅದರಲ್ಲೂ ನಾಗಶೇಖರ್ ಅವರ ಸಿನಿಮಾಗಳು ಅಂದಾಗ ಮ್ಯೂಸಿಕ್ಗೆ ಒಂದು ಸ್ವಲ್ಪ ಜಾಸ್ತಿ ಪ್ರಾಮಿನೆನ್ಸ್ ಕೊಟ್ಟಿರ್ತಾರೆ. ಈ ಸಿನಿಮಾದ ಮ್ಯೂಸಿಕ್ ನಿಮ್ಗೆ ಎಷ್ಟು ಇಷ್ಟ ಅಂತ?
ಎಗೇನ್ ನಾನು ಕಂಪೇರ್ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ, but being a fan of Sanju weds Geetha one, ಆ ಸಿನಿಮಾದಲ್ಲಿ ಹಲವಾರು ಹಾಡುಗಳು ತುಂಬಾ ಇಷ್ಟ ಆಗಿರೋಂಥ ಹಾಡು, ಒಮ್ಮೆ ಬಾರೋ ಆಗಿರ್ಬೋದು, ಸಂಜು ಗೀತಾ ಟೈಟಲ್ ಟ್ರ್ಯಾಕ್ ಆಗಿರ್ಬೋದು. ಸೊ ಈ ಸಿನಿಮಾದಲ್ಲಿ ಶ್ರೀಧರ್ ಸರ್, ಎಸ್, ಅವರು ಕೂಡ ಹೊಸಬ್ರು ನಮ್ಮ ತಂಡಕ್ಕೆ, ನಾವು ಮೂರು ಜನ. ಅವ್ರಿಗೆ it was very challenging. ಖಂಡಿತವಾಗ್ಲೂ ಅದೊಂಥರ ಚಾಲೆಂಜ್ ಇದ್ದೇ ಇರುತ್ತಲ್ವ ಸೀಕ್ವಲ್ ಅಂತ ಬಂದ ತಕ್ಷಣ. ಹಾಡುಗಳನ್ನ ಕಂಪೋಸ್ ಮಾಡಿದ್ಮೇಲೆ ಕವಿರಾಜ್ ಸರ್ ಅವರು ಪ್ರತಿ ಹಾಡಿಗೆ ಲಿರಿಕ್ಸ್ ಬ ಬರ್ದಿರೋ ಅಂಥವ್ರು. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ಕವಿ ಸರ್ ಹೀಸ್ ಬ್ರಿಲಿಯಂಟ್ ಆ ಒಂದು ವಿಷಯದಲ್ಲಿ, ಅವರ ಒಂದು ಜಾಬಲ್ಲಿ. ಸೊ ಇವರಿಬ್ಬರ ಕಾಂಬಿನೇಷನ್ it was brilliant. ತುಂಬ ಚೆನ್ನಾಗಿ ಜೆಲ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಹಾಡುಗಳು. ಆ್ಯಂಡ್ ಈ ಸಿನಿಮಾದಲ್ಲಿ ನನ್ನ ಫೇವ್ರೆಟ್ ಸಾಂಗ್ ನನಗೆ ನಡಿ ನಡಿ ಎಂದು ಹೀಗೆ, ಆ ಹಾಡು ತುಂಬಾ ಇಷ್ಟ.
ಸೂಪರ್. ಇನ್ನು ಸಿನಿಮಾದ ಕತೆ ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿಂದ ಹಿಡಿದು ಸ್ವಿಟ್ಜರ್ಲೆಂಡ್ವರೆಗೂ ಕ್ಯಾರಿ ಆಗುತ್ತೆ ಅಂತ ಕೇಳ್ಪಟ್ವಿ. ಸೊ ರೇಷ್ಮೆ ಬಗ್ಗೆ rachita ram ಅವ್ರಿಗೆ ಎಷ್ಟು ಗೊತ್ತು ಅಂತ? ಯಾಕಂದರೆ ಹೆಣ್ಮಕ್ಳು ಅಂದಿದ ತಕ್ಷಣ ಸೀರೆ ಗೊತ್ತಿರುತ್ತೆ, ರೇಷ್ಮೆ ಸ್ಯಾರಿ ಗೊತ್ತಿರುತ್ತೆ. ಅದರ ಹಿಂದೆ ಅಂದರೆ ಆ ರೇಷ್ಮೆ ಹೇಗೆ ಬೆಳೀತಾರೆ, ಅದು ಹೇಗೆ ನೂಲಾಗುತ್ತೆ, ಅದು ಹೇಗೆ ಸ್ಯಾರಿ ರೂಪ ಪಡ್ಕೊಳ್ಳುತ್ತೆ, ಮತ್ತು ಅದಕ್ಕೆ ಯಾವುದೋ ಒಂದು ಮುದ್ರೆ ಹಾಕ್ಬಿಟ್ಟು ಕಾಂಚೀವರಂ ಸ್ಯಾರಿ ಅದು ಮತ್ತೊಂದು ಮಗದೊಂದು ಎಕ್ಸ್ ವೈ ಝೆಡ್ ಅಂತ ವಗೇರೆ ವಗೇರೆ ಅಂತ ಕೊಟ್ಟಿರ್ತಾರೆ.
ಖಂಡಿತವಾಗ್ಲೂ ನಾನು ಹಲವಾರು ಕಾರ್ಯಕ್ರಮದಲ್ಲಿ, ಹಲವಾರು ಕಾರ್ಯಕ್ರಮ ಅಂತಲ್ಲ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ನಾನು ಸೀರೆಯಲ್ಲೇ ಕಾಣಿಸ್ಕೊಳ್ಳೋದು. ಅದರಲ್ಲಿ ನನಗೆ ಕಾಂಜೀವರಂ ತುಂಬಾ ಇಷ್ಟ ಆಗುತ್ತೆ. ಸೊ ಇಷ್ಟು ಡೀಟೇಲಾಗಿ ನಾನು ಯಾವತ್ತೂ ಹೋಗಿರಲಿಲ್ಲ. ಸೊ ಹೋಗಿ ಇಷ್ಟ ಆಗಿದ ತಕ್ಷಣ ಕಲರ್ ಕಾಂಬಿನೇಷನು ಇಲ್ಲ ಡಿಸೈನ್ ಏನಾದರೂ ಒಂದು ಎಕ್ಸ್ಕ್ಲೂಸಿವಿಟಿ, ಎಲ್ಲ ಪ್ರತಿಯೊಬ್ಬರು ಕೂಡ ಒಂದು ಎಕ್ಸ್ಕ್ಲೂಸಿವ್ನೆಸ್ ನೋಡ್ತಾರೆ ಅಲ್ವಾ. ಸೊ ನಾನು ಹಾಗೆ ಹೋಗಿ ಶಾಪಿಂಗ್ ಮಾಡಿದ್ರು ಮಾಡಿರುವಂಥದ್ದು. ಬಟ್ ಈ ಸಿನಿಮಾದಲ್ಲಿ ನಾವು ಸೀರೆ ಅದರ ಒಂದು ಹಿಸ್ಟ್ರಿ ಬಗ್ಗೆ ನಾವು ಅದನ್ನು ತೆರೆ ಮೇಲೆ ಬ ತರೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಆ್ಯಂಡ್ ಇನ್ಫ್ಯಾಕ್ಟ್ ಆ ಪ್ರತಿ ಒಂದು ಸೀನ್ಸ್ನ ನಾವು ಶೂಟ್ ಮಾಡ್ತಿರ್ಬೇಕಾದ್ರೆ ನಾನೇ ಎಜುಕೇಟ್ ಆಗ್ತಿದ್ದೆ. ನನಗೆ ಅದ್ರ ಬಗ್ಗೆ ಒಂದು ಪರ್ಸೆಂಟ್ ವಿಷಯ ಕೂಡ ಗೊತ್ತಿರಲಿಲ್ಲ ನನಗೆ. ವಿಷಯ ಒಂದೊಂದೊಂದಾಗೆ ನನಗೆ ಎಳೆ ಎಳೆಯಾಗಿ ಹೇಳ್ದಂಥ ನಿರ್ದೇಶಕರು ಆ್ಯಂಡ್ ಅದರ ಸೀನ್ನ ನೀಟಾಗಿ ಕಂಪೋಸ್ ಮಾಡಿ ಪ್ರತಿಯೊಂದು ವಿಷಯನೂ ಎಷ್ಟು ಡೀಟೇಲ್ ಆಗಿ ತೋರಿಸಿದ್ದಾರೆ ಅಂದರೆ, then I personally felt, ಅಬ್ಬಾ, ಎಷ್ಟು ಕಷ್ಟ ಇವಾಗ ಒಂದು ಮ ಕಾಂಜೀವರಂ ಸಿಲ್ಕ್ ಸೀರೆ ಸಿಲ್ಕ್ ಸೀರೆನ ನಾವು ಹಾಕೊಂಡಾಗ ಅದು ಎಷ್ಟು ಖುಷಿ ಕೊಡುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಗೊತ್ತಿಲ್ಲ ಅದು ಅದ್ರ ಹಿಂದೆ ಎಷ್ಟು ಜನ ಶ್ರಮ ಪಡ್ತಿದ್ದಾರೆ. ಆ್ಯಂಡ್ ಅದಕ್ಕೆ ಮುಂಚೆ ಆಗಿದ್ದಿದ್ರೆ ಮ್ಯಾನ್ಯುಲಿ ಕೆಲಸ ಮಾಡಬೇಕಿತ್ತು. ಇವಾಗ luckily they have got nice machines, ಅಂದರೆ ಎಕ್ವಿಪ್ಮೆಂಟ್ಸ್ ಇದೆ ಅದಕ್ಕೇ. ಹ್ಯಾಟ್ಸ್ ಆಫ್, ನಿಜವಾಗ್ಲೂ ಹೇಳ್ತೀನಿ. ಆ ಒಂದು ಸಿಲ್ಕ್ ಡಿಪಾರ್ಟ್ಮೆಂಟಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದೀರಲ್ಲ, ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಸಲ್ಯೂಟ್. Because ಆ ಈ ಈ ಈ ಒಂದು ವಿಷಯದ ಬಗ್ಗೆ ಗೊತ್ತಾದಾಗಲೇ ನನಗೆ ಅವ್ರ ಮೇಲೆ ಬ ಇರುವಂಥ ಮರ್ಯಾದೆ ಗೊತ್ತಿತ್ತು, ಇಷ್ಟು ಕಷ್ಟ ಆಗತ್ತೆ ಅದನ್ನು ವೀವ್ ಮಾಡೋದಕ್ಕೆ ಅಂತ. ಬಟ್ ಇದು ಆ ವೀವಿಂಗ್ ಹಿಂದೆ ಇನ್ನೂ ಅಷ್ಟು ಕಷ್ಟ ಇದೆ ಗೊತ್ತಾ. ಕೆಲ್ ಇದು ಹೆಲ್ತ್ ವೈಸ್ ತುಂಬಾ ಕಷ್ಟ ಆಗುತ್ತೆ ನೀವು ಸ್ಯಾರಿ ವೀವ್ ಮಾಡಬೇಕಾಗಿಂತ ಮುಂಚೆ ಪ್ರಾಸೆಸ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.